ಸ್ಯಾಂಡಲ್ವುಡ್ನಲ್ಲಿ ಶುರುವಾಗಿದೆ ವಾ ವಾ ವಾಮನನ ಗುಣಗಾನ. ಹೊಸ ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ಬರ್ತಿದ್ದಾರೆ ಧನ್ವೀರ್ ಗೌಡ. ಬಜಾರ್ ಹುಡುಗ ಇನ್ಮೇಲೆ ಸ್ಯಾಂಡಲ್ವುಡ್ನ ಅಸಲಿ ಶೋಕ್ದಾರ್ ಹೀರೋ ಅಂದ್ರೆ ಹೀಗಿರ್ಬೇಕು ಅಂತಿದ್ದಾರೆ ಲುಕ್ ನೋಡಿದ ಜನ. ರಿಲೀಸ್ಗೂ ಮುನ್ನವೇ ಹುಚ್ಚು ಹಿಡಿಸಿದ ಹೊಸ ಸಿನಿಮಾ ವಾಮನ. ಬೆಳ್ಳಿ ತೆರೆಯ ತ್ರಿವಿಕ್ರಮನಾಗಿ ಆಳಲು ರೆಡಿಯಾದ ಧನ್ವೀರ್, ದರ್ಶನ್ ಪಾಲಿನ ಹನುಮ, ಕನ್ನಡಿಗರ ಪಾಲಿಗೆ ವಾಮನ. ಬಜಾರ್ನಲ್ಲಿ ಬೈ ಟು ಲವ್ ಮಾಡಿ ಈಗ ಆಕ್ಷನ್ ಮೋಡ್ ನಲ್ಲಿ ಧನ್ವೀರ್ ಗೌಡ. ವಾಮನನ ಫಸ್ಟ್ ಲುಕ್ ನಲ್ಲೇ ಕ್ರೇಜ್ ಹುಟ್ಟು ಹಾಕಿದ ಧನ್ವೀರ್. ಹೊಸ ಸಾಂಗ್ ರಿಲೀಸ್ ಆದ್ಮೇಲಂತೂ ವಾಮನದ್ದೇ ದರ್ಬಾರ್. ಸೊರಗಿರೋ ಚಿತ್ರರಂಗಕ್ಕೆ ಧನ್ವೀರ್ ಪವರ್ ಕೊಡೋದು ಗ್ಯಾರಂಟಿ. ಜನ ಥಿಯೇಟರ್ಗಳಲ್ಲಿ ಗಾಡಿ ಕಟ್ಕೊಂಡು ಬರೋಕೆ 100% ಫಿಕ್ಸ್. ಮಾಸ್ ಲುಕ್ ನಲ್ಲಿ ಎಲ್ಲರಿಗೂ ಥ್ರಿಲ್ ಕೊಟ್ಟಿರೋ ಧನ್ವೀರ್ ಪೋಸ್ಟರ್. ರೇಷ್ಮಾ ನಾಣಯ್ಯ ಜೊತೆ ಮುದ್ದಾಡಿಕೊಂಡು ಪ್ರೀತಿ ಮಾಡೋ ಧನ್ವೀರ್ ಫೈಟಿಂಗ್ ನಲ್ಲೂ ಅಷ್ಟೇ, ಆಕ್ಷನ್ ನಲ್ಲೂ ಅಷ್ಟೇ, ಲವ್ ಸ್ಟೋರಿಯಲ್ಲೂ ಆಕ್ಷನ್. ಮುದ್ದು ಮುದ್ದು ರಾಕ್ಷಸಿಯಾಗಿ ರೇಷ್ಮಾ ಸಖತ್ತು ರೊಮ್ಯಾಂಟಿಕ್ ಲುಕ್ ನಲ್ಲಿ ಕಾಣಿಸ್ಕೊಂತಾರೆ. ಹುಡುಗಿಯರು ಕಂಡ ಕನಸಿನ ಹೊಸ ರೂಪವೇ ಧನ್ವೀರ್ ಗೌಡ. ಹೊಸ ಹೀರೋಗಳ ಫೇಲ್ ಆಗಿರುವಾಗ ಉಳಿದಿರೋ ಏಕೈಕ ಭರವಸೆಯ ನಟ. ವರಸೆ ಚೇಂಜ್ ಆದ್ಮೇಲೆ ಭರವಸೆ ಸೃಷ್ಟಿಯಾಗದೆ ಇರುತ್ತಾ ಗುರು? ಈ ಬಾರಿ ಧನ್ವೀರ್ ಏಕಾಂಗಿಯಲ್ಲ, ಜೊತೆಗಿದೆ ಡಿ ಬಾಸ್ ಭುಜಬಲ. ಧನ್ವೀರ್ ಮೂವಿ ಹಿಟ್ ಮಾಡಲು ರೆಡಿಯಾದ ಡಿ ಬಾಸ್ ಫ್ಯಾನ್ಸ್. ವಾಮನನ ಮೂಲಕ ಮಾಸ್ ಎಂಟರ್ಟೈನರ್ ಆಗಲಿರೋ ಧನ್ವೀರ್. ಧನ್ವೀರ್ ತೊಡೆ ತಟ್ಟಿದ್ರೆ ಯಾವ ಟಾರ್ಗೆಟ್ ಕೂಡ ಉಳಿಯಲ್ಲ. ಸೊ ವಾಮನನಾಗಿ ಧನ್ವೀರ್ ಹೊಸ ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ಬರ್ತಿದ್ದಾರೆ ಸ್ಯಾಂಡಲ್ವುಡ್ನಲ್ಲಿ. ಈಗ ಧನ್ವೀರ್ ಗೌಡ ಅಬ್ಬರ ಸಿಕ್ಕಾಪಟ್ಟೆ ಜೋರಾಗಿದೆ. ಹೊಸ ಪೋಸ್ಟರ್ ನಿಂದ, ಸಾಂಗ್ಗಳಿಂದ, ಟೀಸರ್ಗಳಿಂದ, ಅಂದ್ರೆ ಓವರ್ ಆಲ್ ಆಗಿ ವಾಮನನ ಸ್ಯಾಂಪಲ್ಸ್ ಗಳಿಂದ ಕಿಚ್ಚು ಹಚ್ಚಿಸ್ತಾ ಇದ್ದಾರೆ. ಇದೇ ಏಪ್ರಿಲ್ 10ಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ಅವತ್ತು ಗೊತ್ತಾಗುತ್ತೆ ಧನ್ವೀರ್ ಗೌಡನ ಕದರ್ ಏನು ಅಂತ. ಯಾಕಂದ್ರೆ ಈಗಾಗ್ಲೇ ಆಲ್ರೆಡಿ ಅವರ ಕದರ್ನ ತೋರಿಸಿದ್ದಾರೆ. ಹೀಗಾಗಿ.